ಇವ್ ಕಣದಾಳ ಗಂಡ ಏನು ಹೇಳ್ತಾನ್ರಿ?
ಮೇಟಿಗೆ ಹಸ್ತಾನತ್ತ.
ನಾ ಹೆಣ್ತಿನ ಮೇಟಿಗೆ ಹಚ್ಚಿ ಬಿಟ್ಟನ್ರಿ ಅಂತ ಹೇಳ್ತಾನ ನೀವು.
ಮತ್ತೆ ಇಲ್ಲಿ
ನೀ ಏನ ಮೇಟಿಗೆ ಹಚ್ತೀಯೋ ತಮ್ಮ?
ಹಾ,
ಮಾಡ್ಕೊಂಡು ಹೆಣ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಕೊಟ್ಟು ಬರೋ ಗಂಡ ನೀ ಮೇಟಿಗೆ ಹಚ್ಚು ಗಂಡ ಅಲ್ಲ.
ಯಾವನ ಕೈಯಾಗ್ರಿ? ಹಾ ಹಾ ಹಾ,
ನೀ ಹೆಂಗ ನನ್ನ ಮೇಟಿಗೆ ಹಚ್ತಿ?
ಹಂಗ ಹೇಳ್ತಾನ
ಇಲ್ಲಾದ್ರೂ ಮಾಡ್ಕೊಂಡು ಹೆಣ್ತಿನ ಸೋತಿ ದುಶ್ಯಾಸನ ಸೀರಿ ಸೆಳಿತಿದ್ದ ಅನ್ನ ಹಾಕ್ಯಾನಂದ್ರೆ ಜಗದಾಗ ಪರಮಾತ್ಮ ದೊಡ್ಡವ.
ಸೋತಿ ಹಾ,
84 ಲಕ್ಷ ಜೀವರಾಶಿಗೆ ನೀ ಅನ್ನ ಹಾಕಿ, ಕರೆ ನೀ ಹಸದ ಕೂತಾಗ ನಿನಗೊಬ್ಬರ ಅನ್ನ ಹಾಕ್ಯಾರ.
ಹಾಕ್ಯಾನ. ಅವ್ರ ಯಾರ?
ಹೇಳತನ ಕೇಳ.
ನಡಿಲ್ ಸಣ್ಣಂಗೆ.
ಇದು ಅಲ್ಲದ ಪರಮಾತ್ಮ ದೊಡ್ಡವಂತ ಹೇಳತಿ. 84 ಲಕ್ಷ ಜೀವರಾಶಿಗೆ ಕೇಳ್ರಿ ಆವಾಗ ಪರಮಾತ್ಮ ಅನ್ನ ಹಾಕ್ಯಾನಂತೋ ಆಗಿನ ಗಳಿಗ್ಯಾಗ. ಅಂದ್ರ ಪರಮಾತ್ಮ ದೊಡ್ಡ ಮಂದಿ ಕೈಲಾಸದೊಳಗ. ಏ ಎಲ್ಲ ರಾಶಿಗೆ ಅನ್ನ ಮಾತ್ರ ಪರಮಾತ್ಮ ನೀಡತಿ. ಏ ಪರಮಾತ್ಮ ಒಮ್ಮೆ ಹಸದ ಕೂತಿದ್ದಾವ, ಕೈಯಾಗ ಕಪಾಲಿ ಹಿಡದ ತಿರುಗತ್ತಿದ್ದ ದೇವಲೋಕದಾಗ. ಕೈಯ ಒಳಗ ಕಪಾಲಿ ಹಿಡದ ಜಗ ಸುತ್ತ ವರಿಯತ್ತಿದ್ದ. ಎಲ್ಲ ಗಂಡ ದೇವ್ರ ಎಷ್ಟೋ ಇದ್ರು ಆಗಿನ ಗಳಿಗ್ಯಾಗ ಪರಮಾತ್ಮನ ಹೊಟ್ಟಿ ತುಂಬಿಸುವುದಾಗಿ ದಿಲ್ಲೋ ಅವರೀಗ. ಇವ ತಿರುಗಾಡುತ್ತ ಬಂದ ಅನ್ನ ಪೂರ್ಣನ ಮನಿ ಒಳಗ. ಏ ಅನ್ನಪೂರ್ಣನ ಮನೆಗೆ ಬಂದ ಭಿಕ್ಷಾಂದೇಯಿ ಅಂತ ನೇತ. ಏ ಭಿಕ್ಷಾಂದೇಹಿ ಅಂತ ನಿತ್ತ ಒದರ್ತಾನಂಗಳ. ತಾಯಿ ಅನ್ನಪೂರ್ಣ ಹಿಟ್ಟ ತಂದಳು ತನ್ನ ಕೈಯ. ಆಕೆ ಕೈಯನ ಹಿಟ್ಟ ನೋಡಿ ಪರಮಾತ್ಮ ಹೇಳತ, ನೀನು ನೀಡ ನೀಡುವ ಲೆಕ್ಕ ಹೊಟ್ಟೆ ತುಂಬೋ ತನಕೀಗ ನನ್ನ ಹೊಟ್ಟೆ ತುಂಬೋ ತನಕ ಅನ್ನ ನೀಡ್ಬೇಕಂದಾಗ ಎಲ್ಲ ಕಡೆ ತಿರುಗಿ ಬಂದಿನಿ, ಹೊಟ್ಟೆ ತುಂಬಿಲ್ಲ ನನಗ.
ಏ ಎಷ್ಟ ಕೇಳಿ ಅನ್ನಪೂರ್ಣ ಹೊಟ್ಟೆ ತುಂಬ ಅನ್ನ ನೀಡತ್ತ, ತುತ್ತ ಅನ್ನ ನೀಡ್ಯಾಳಪ್ಪ ಪರಮಾತ್ಮ. ಹೊಟ್ಟೆ ತುಂಬ ಉಂಡ ಜಟ ಜಾಡ್ಸಿ ನಿತ್ತ.
ಆವಾಗ
ಹೊಟ್ಟೆ ತುಂಬ ಉಂಡ ಬಳಕ ಒಂದ ಮಾತ ಹೇಳತ್ತ, ಹೊಟ್ಟೆ ತುಂಬುವಂಗ ಅನ್ನ ನೀಡಿ ಅಂದ್ರ ನನಗ ಜಗದಾಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿ ಅಂದ ಮ್ಯಾಗ ನಿಮ್ಮ ಅಪ್ಪಗ ಅನ್ನ ನೀಡಿ ಬಿಟ್ಟನು ದೇವಲೋಕದಾಗ. ಏ ಎಲ್ಲರಿಗೆ ಅನ್ನ ನೀಡ್ತಾನವ, ಅವಂಗ ಅನ್ನ ನೀಡೇನಿನ.
ನಾನು
ಏ ಪರಮಾತ್ಮ ದೊಡ್ಡವಲ್ಲ ಕೇಳೋ ಜಗದ, ನನ್ನ ಅನ್ನಪೂರ್ಣ ದೊಡ್ಡ ಕೆದಳ ದೇವ.
ಲೋಕದಾಗ
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತಿ, ಒಟ್ಟ ಗಂಡ ಬಾಳ ದೊಡ್ಡ ಒಂದೇ ನಿತ್ತ ಸಬದಾಗ. ಈಗ ಸುದ್ದಿ ಎಲ್ಲಿಗೆ ಬಂದದ ನೋಡ್ರಿ.
ಹಾ.
ಈಗ ನಕ ತಕ ಬ್ಯಾರೆ ಆತ್ರಿ.
ಏನು ಗಂಡ ಅಂದ?
ಇವ್ ಮೆಟ್ಟಿಗೆ ಹಚ್ಚಾನತ್ರಿ ಕಣದಾಳ ಗಂಡ ಹೆಣ್ತಿನ.
ಭಾಳ ಜಾಗದಾಗ ಮೆಟ್ಟಿಗೆ ಹೆಚ್ಚಾನ.
ಬಾಳ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಾನತ್ ಹೇಳತ್ತೇನ್ರಿ.
ಹಾ ಹಾ ಹಾ.
ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿದಿ?
ಎಲ್ಲಿ?
ಮೆಟ್ಟಿಗೆ ಹಚ್ಚಿದ್ರೆ ಬೇಕಲ್ಲ. ಮತ್ತ ಮಾತಿಗೆ ಹೇಳ್ತಾನೆ, ಏ ಕಣದಾಳ ಯಾವ ಮಸಬಿನಾಳ ಹುಚ್ಚಿ, ಏ ಹುಚ್ಚಿ ಅಂತ ಮಾತಾಡ್ತಾನ ಅವ ನನಗ.
ಹುಚ್ಚಿ. ಹುಚ್ಚ ಯಾರು ಅನ್ನೋದು ಗೊತ್ತಿಲ್ಲ ಅವಂಗ.
ಹುಚ್ಚಿ ನಾಲೋ ಹುಚ್ಚು ನೀ ಬರಮರಡ್ಡಿ.
ನೀ ಹುಚ್ಚ.
ಹುಚ್ಚು ನೀ ಇದ್ದಿ, ನಿನ್ನ ಮೆಟ್ಟಿಗೆ ಹಚ್ಚಿದಕ್ಕಿ ನಾ ಹೇಮರೆಡ್ಡಿ ಮಲ್ಲಮ್ಮನ ಅವತಾರ ನಂದ.
ನೀನು ಶಾಣ್ಯನ ಮಾಡಿದಕ್ಕೆ ನಾ.
ಹುಚ್ಚಿದ್ದವ್ ನೀ, ಹುಚ್ಚಿದ್ದಕ್ಕಿ ನಾ ಅಲ್ಲ.
ಹಾ.
ಮತ್ತ ಗಂಡ ಮೆಟ್ಟಿಗೆ ಹಚ್ತಾನು ಅಂತ ಹೇಳಿದಿ.
ಹಾ. ಹೇಳ್ಯಾನ್ಲ.
ಗಂಡ ಒಂದ ಜಾಗನ್ಯಾಗ ನೀ ನನ್ನ ಮೆಟ್ಟಿಗೆ ಹಚ್ಚಿಲ್ಲ.
ಯಾವಲ್ಲಿ?
ಮಾತು ನಡ್ದತಿ ಶಾಸ್ತ್ರ ಪುರಾಣದೊಳಗ.
ಹಾ.
ಮಾತಿಗೆ ಮಾತು ಕೊಟ್ಟ ಮುರಿದ ಕೊಡ್ಲಿಕ್ಕಂದ್ರ ಇನ್ನು ಮಸಬಿನಾಳ ವಿದ್ಯಾರ್ಥಿ ಹೆಸರು ಬದಲಿ.
ಹೌದ್.
ಮಾತಿಗೆ ಮಾತು ಕೊಟ್ಟ ಮುರಿದ ಮಾತಾಡೋದ.
ಖರೆ ಐತ್ಲ.
ಅಗಲಂತ ಗೆಂಟ್ಲೆ ಬಗಲಂತ ಇದು ಮಾಡಬೇಡ್ರಿ ಗಂಡ ಹಾಡೋರು.
ಹಾ.
ಮಾತಿಗೆ ಮಾತು ಮ್ಯಾಚ್ ಆಗಬೇಕಾದ.
ಹೌದ್.
ಗಂಡ ಮೆಟ್ಟಿಗೆ ಹಚ್ಚಾನಂದಿ, ನೀ ನನ್ನ ಮೆಟ್ಟಿಗೆ ಹಚ್ಚಿಲ್ಲ ಅಂತ ಹೇಳಿ ಪುರಾಣ ಲೇಖಿ ಕೊಡ್ತೀನಿ ಕೇಳ ಲಕ್ಷ್ಮಣ.
ಹಾ. ಯಾವಾಗ? ಹಾ.
ಏದೋ ಅಲದ ಗಂಡ ಕೊತ್ತ ಹೆಣ್ತಿನ ಮೆಟ್ಟಿಗೆ ಹಚ್ಚಾನ. ಏ ಬಂಡ ಮಾಡಿ ಹೇಳ್ತಿದ್ಯಪ್ಪ ಕೊಯ್ನೂರ ಊರಾಗ.
ಒಟ್ಟ ಕುತ್ತ ಮಂದಿನ ಮಳ್ಳ ತಿಳಿದಿ ಏನು ನೆದರಾಗ. ಎಲ್ಲ ಶಾಸ್ತ್ರ ಬಲ್ಲರು ಕೂತಾರಪ್ಪ ಧರುಣಿಯ ಮ್ಯಾಗ. ಏ ಗಂಡ ಮೆಟ್ಟಿಗೆ ಹಚ್ಚಾನಂತ ಬಂಡ ಮಾಡಿ ಹೇಳ. ಏ ಗಂಡ ಇದ್ರ ಇರ್ಬೇಕಪ್ಪ ಕೇಳ್ರಿ ಹೆಂಗ ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರಬೇಕು.
ಮನಿಯಾಗ
ಮಾಡಕೊಂಡ ಹೆಂಡತಿದ ಸಂರಕ್ಷಣೆ ಮಾಡ್ತಿರಬೇಕು. ಏ ಅವಂಗ ಅಟ್ಟ ಗಂಡ ಹೆಚ್ಚಿನ ಒಂದರ ಮಂದ್ಯಾಗ. ಆದ್ರ ಒಂದಾನೊಂದ ಟೈಮದೊಳಗ ದ್ವಾಪರ ಯುಗದಾಗ ಅಲ್ಲಿ ಕೌರವ್ರ ಪಾಂಡವ್ರ ಪಗಡಿ ಆಡಾಗ, ಏ ಕೌರವ್ರ ಪಾಂಡವ್ರ ಪಗಡಿ ಆಟ ಆಡತೀರ್. ಏ ಕೌರವ್ರ ಕೈಯಾಗ ಪಾಂಡವರು ಸೋತಿದ್ರ ಕೇಳ್ರಿ ಯಾವ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಸೋತೀರಾವ. ಎದ್ದಿರುವಂತ ರಾಜ್ಯ ಸಹಿತ ಮೊದಲ ಮಾಡಿ ಸೋತೀರ. ಅಲ್ಲಿ ದುರ್ಯೋಧನ ಒಂದ ಮಾತ ಹೇಳ್ಯಾನಾವಾಗ. ತೆಳಗ ಚಂಡ ಮಾಡಿ ಕೊತ್ತಿದ ಧರ್ಮ ರಾಜ ಆವಾಗ. ಅವನ ನೋಡಿ ದುರ್ಯೋಧನ ಹೇಳತಾನ್ರಿ ಹೆಂಗ್ಯಾಂಗ. ಏ ಎಲ್ಲ ಸೋತ ನೆತ್ತ ತಿಳಿದ ತೆಳಗ ಚಂಡ ಹಾಕಿ ಕೋತಿ. ಏ ಇನ್ನೊಂದು ಬದುಕ ಐತ್ಯೋ ಧರ್ಮ ನಿನ್ನ ಮನೆಯ, ಅದನ್ನ ಒಂದ ತಂದ ಹಚ್ಚೋ ಅಂದ ಪಗಡಿ ಆಟದಾಗ. ಅದನ್ನೊಂದು ವಸ್ತು ತಂದ ನೀನು ಪಗಡಿ ಆಟದೊಳಗ ಇಟ್ಟ ಬಾಳೆ ನೀನು ಗೆದ್ದಿ ಅಂದ್ರ ಎಟ್ಟ ಸೋತಿ ಹಿಂದ ಎದರಂಗ. ಅದನ್ನ ಎಲ್ಲ ಹೊಳ್ಳಿ ಕೊಡ್ತ ನಂದ ದುರ್ಯೋಧನ ಆಗ. ಏನ ಕೇಳ್ತಿ ಕೇಳ ಕೊಡ್ತ ನಂದು ಧರ್ಮರಾಜ ಆಗ. ಏ ಇಲ್ಲೇ ಸ್ಟೇಜದ ಮಗಲ ಕೂತ ಒಟ್ಟ ಈಗ ಮಾತಾಡಬ್ಯಾಡ್ರಿ. ಏ ಮಾತಾಡೋದನಿಗೆ ಬಂದ ಬಿದ್ರ ನಮ್ಮ ಕಿವಿಯ ಒಟ್ಟ ವಿಷಯ ಮಾತ್ರ ಹೋಗ್ತಾವ್ರಿಯಪ್ಪ ನಮ್ಮ ಬಾಯ.
ಏನ್ ಹೇಳ್ತಾನು?
ಅಲ್ಲಿ ಒಂದ್ ಅಗದಾಗ್ಯದ ರೀ. ಯಾವ ದುರ್ಯೋಧನ ಮತ್ತು ಧರ್ಮರಾಜ ಪಗಡಿ ಆಟ ಆಡಾಗ ಗಂಡ ಮೇಟಿಗೆ ಚೆನ್ನತ್ ಇವ್ರು ಹೇಳತ್ಯಾರ.
ಹೇಳತ್ಯಾನ.
ಇದ ಮಾತಿಗೆ ಹೇಳ್ಬೇಕಾಗ್ಯದ ರೀ. ಏನಂತ ಹೇಳಿ?
ಏನ?
ಸ್ವತಃ ದುರ್ಯೋಧನ ಕುತ್ಕೊಂಡು ಹೇಳ್ತಾನ ಧರ್ಮರಾಜಾಗ.
ಏನತ್ತ?
ಎಲ್ಲಾ ಸೋತನೆ, ಎಲ್ಲಾ ಸೋತನೆ, ತೆಳಗ ಚೆಂಡ ಹಾಕಿಯಲ್ಲೋ ಧರ್ಮ.
ಚಿಂತೆ ಮಾಡ್ಕೋತ ಕೂತದಿ.
ಚಿಂತಿ ಮಾಡ್ಕೋತ ಕೂತದಿ. ಯಾಕೆ ಚಿಂತಿ ಮಾಡ್ತಿ? ಇನ್ನ ಒಂದ್ ಬೆಲೆ ಬಾಳೋ ಬದುಕೈತಿ ನಿನ್ನ ಮನ್ಯಾಗ. ಅದನ್ನೊಂದು ಜರ್ಕರ್ ತಂದ ಪಗಡಿ ಆಟದೊಳಗ ಹಚ್ಚಿ ನೀ ಗೆದ್ದೆ ಅಂದ್ರ, ಈಗ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಇದನ್ನೆಲ್ಲ ಹೊಳ್ಳಿ ಕೊಡ್ತಾನಂದಿವ ದುರ್ಯೋಧನ.
ನೀ ಗೆದ್ದೆ ಅಂದ್ರ ಎಲ್ಲ ಸೋತದಿ. ನೀ ಗೆದ್ರ ಇದನ್ನೆಲ್ಲ ಕೊಟ್ಟು ಬಿಡ್ತಾನೆ ತಿರುಗಿ.
ಅವಾಗಂದಿವ ಧರ್ಮರಾಜ.
ಏನತ್ತಾನ?
ಎಲ್ಲಾರೇ ನಿನ್ನ ಮುಂದ ತಂದು ಹಚ್ಚೇನಿ, ಯಾವ್ದು ಉಳ್ದೈತಿ ಹೇಳ, ಅದನ್ನು ತಂದು ಇಡ್ತಾನಂದ.
ಮತ್ತೆ ಯಾವ್ದು ಉಳ್ದತ್ ಹಿಂದ? ಅದನ್ನು ತಂದು ಹಚ್ಚಿ ಬಿಡ್ತಾನ.
ಅವಾಗಂದಿವ ದುರ್ಯೋಧನ, ನಿನ್ನ ಮನ್ಯಾಗ ಬೆಲೆ ಬಾಳೋ ವಸ್ತು ಐತಿ, ನಿನ್ನ ಹೆಣ್ತಿ ತಂದ ಹಚ್ಚಕಿನ ಪಗಡಿ ಆಟದಾಗ ಅಂದ.
ದ್ರೌಪದ ದೇವಿ ಅದಾಳ. ಅವ ಹಚ್ಚಂದ.
ಇವ್ ಹಚ್ಚಿದ. ಇವ್ ಕಣದಾಳ ಗಂಡ ಏನ್ ಹೇಳ್ತಾನ್ರಿ?
ಮೇಟಿಗೆ ಹಚ್ತಾನತ್ತ.
ನಾ ಹೆಣ್ತಿನ ಮೇಟಿಗೆ ಹಚ್ಚಿ ಬಿಟ್ಟನ್ರಿ ಅಂತ ಹೇಳ್ತಾನ ನೀವು.
ಮತ್ತೆ ಇಲ್ಲಿ
ನೀ ಏನ ಮೇಟಿಗೆ ಹಚ್ತೀಯೋ ತಮ್ಮ? ಮಾಡ್ಕೊಂಡು ಹೆಣ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಕೊಟ್ಟು ಬರೋ ಗಂಡ, ನೀ ಮೇಟಿಗೆ ಹಚ್ಚು ಗಂಡ ಅಲ್ಲ.
ಯಾವನ ಕೈ ಹಾ ಹಾ ಹಾ.
ನೀ ಹೆಂಗ ನನ್ನ ಮೇಟಿಗೆ ಹಚ್ತಿ?
ಹಂಗ ಹೇಳ್ತಾನ ಅವ.
ಇಲ್ಲಾದ್ರೂ ಮಾಡ್ಕೊಂಡು ಹೆಣ್ತಿನ ಸೋತಿ.
ಸೋತಿ.
ದುಶ್ಯಾಸನ ಸೀರಿ ಸೆಳಿತಿದ್ದ. ಮಾಡ್ಕೊಂಡ ಗಂಡ ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಜರ ಮೈ ಕೈ ಹಚ್ಚಿದ್ರ ಬರ್ಮಾಂಡಕ್ಕ ಬೆಂಕಿ ಹತ್ತದ ಒಳಗ.
ಕಣ್ಣು ಎತ್ತಿ ನೋಡ್ರ ಹಾ ಹಾ
ಏನ ಕರೆ ಕರೆದ ಗಂಡಿತ್ತಂದ್ರ ಅದ ಮತ್ತ ಮತ್ತಿದು ತಾತ್ಕಾಲಿಕ ಗಂಡಿತ್ತಂದ್ರ ಇದಕ್ಕೇನ ಬೆಂಕಿ ಹತ್ತತಿ? ಇದಕ್ಕೆ ಹತ್ತುದಿಲ್ಲ ಇದಕ್ಕೆ.
ಇದು ಅರ್ಧ ಗಂಡ ಅರ್ಧ ಹೆಣ್ಣ ಐತಿ ಅದು.
ಇದ್ರದಗದ ಬ್ಯಾರೆ ಲೈಫ ಹಂಗ. ಅವಾಗ ಏನು ದುಷ್ಟ ದುಶ್ಯಾಸನ ಸೀರಿ ಸೆಳಿತಿದ್ದ. ಐದು ಮಂದಿ ಗಂಡ್ರದ್ದರಿ ಇವ್ರು.
ಯಾರ್ಯಾರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಐದು ಮಂದಿ ಅವರು.
ಐದು ಮಂದಿ ಗಂಡ್ರಿದ್ರು. ಸೀರಿ ಸೆಳಿವಾಗ ತೆಳಗ ಚೆಂಡ ಹಾಕಿ ಕೂತಾರ ಐದು ಮಂದಿ.
ಸಣ್ರಗತೆ.
ಯಾಕೋ ಮಗನ, ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಅಂತ ಹೇಳಿ ಒಬ್ಬರೇ ಮಗ ಎದ್ದು ನಿಂತು ಬಿಡಿಸೋದಿತ್ತು.
ಏ, ಹೋಗಿ ಬಿಡಿಸ್ಬೇಕಲ್ಲ.
ಅವ್ರು ಬಿಡಿಸ್ತಿದ್ರ ಕರೆ, ಅಲ್ಲಿ ದಗದ ಬ್ಯಾರೆ ಆಗೈತ್ರಿ.
ಯಾಕೆ?
ಯಾಕೋ ಮಗನ, ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಅಂತ ಇವ್ ಅಂದಿದ ತಿಳ್ಕೊನಿ. ಆಕಿನ ಬಿಡ್ತಿದ್ದ ಅವ್ನು ದುಶ್ಯಾಸನ. ಈ ಕಣದಾಳ ಲಕ್ಷ್ಮಣನ ಜಗತ್ತಿದ್ದ ಅವ ಕಡೆ.
ಅಣ್ಣನಾಗ ಹಂಚಿ ಕಪ್ಪ ಕೂತ ನೀವು.
ತೆಳಗ ಚೆಂಡ್ ಹಾಕಿ ಕೂತ ನೀವ.
ಹಾ ಹಾ
ನೀನು ಬರೇ ನನ್ನ ಮೆಟ್ಟಿಗಸ್ತನಂತ ಬಾಯಿ ತುಂಡಿ ಹೇಳಿದಿ. ನಿನ್ನ ಪುರಾಣ ಲೇಖಿ ಮೆಟ್ಟಿಗೆ ಹೆಚ್ಚಿ ಬಿಟ್ಟನ್ನೆ.
ಯಾವಾಗ?
ಯಾವ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ.
ಹೋಗಿದ್ದಲ್ಲ.
ಸತ್ತಿರೋ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ. ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ. ಮೂಡಲಿ ಮುಣಗಲಿ ಹೆಸರದ ಹಾಕ್ಯದ.
ಸೂರ್ಯ ಚಂದ್ರ ಇರೋ ತನಕ.
ಸೂರ್ಯ ಚಂದ್ರ ಇರುವವರೆಗೆ ಮೂಡಲಿ ಮುಣಗಲಿ ಸಾವಿತ್ರಿ ನಾಮಕರಣ ಹೊಣತದ ಎಲ್ಲಿ ಬೇಕಲ್ಲಿ. ಸತ್ತಿರೋ ಗಂಡನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ತಂದ ಹೊಳ್ಳಿ.
ಚಲೋ ಇದ್ದದ ಹೆಣ್ತಿಗೆ ಒಂದು ಚರಿಗೆ ನೀರು ಕೊಡಂಗಿಲ್ಲ ಇದು ಗಂಡ.
ನೀ ಯಾವಲ್ರಿ ಸತ್ತಿರೋ ಹೆಂಡತಿಗಿನ
ಸತ್ತಿರುವಂತ ಹೆಣ್ತಿನ ತಂದ ನೀ ಯಾವಲ್ರಿ ಮೆಟ್ಟಿಗೆ ಹಚ್ಚಿದ್ದೆ ಅಂದ್ರೆ ಪುರಾಣ ಲೇಖಿ ತಂದು ಕೊಡ.
ಆಟ ಗುದ್ಮರಿಗೆ ಹಾಕಂಗಿಲ್ಲ ನೀವು.
ಹಾ, ಇವ ಗುಮ್ಮ ನೀರಿನ್ಯಾಗ ಮೀನ ಹಿಡಿಯವ ಅಲ್ರಿ ಇವ.
ಸತ್ತಕ್ಕೆ ಸತ್ತಳ ಮತ್ತಾಬಕಿನ ಹಾಕ್ತಾನು.
ಇಲ್ಲೇ ಬಚ್ಚಲ ಸಂದ್ರ್ಯಾಗ ಹಿಡಿದು ನೋಡ್ರಿ ಮೀನ. ಅಲ್ಲಿ ಮೀನು ಸಿಗಂಗಿಲ್ಲ ಲಕ್ಷ್ಮಣ, ಸಣ್ಣ ಸಣ್ಣ ನಾಲ್ಕು ಕಪ್ಪಿನ ಸಿಗ್ತಾವ. ಒಂದು ಮಾತು ಹೇಳೇನ್ರಿ ಭಾಳ ಚಂದ.
ಹಾ.
ಜೋಕುಮಾರನ ಸುದ್ದಿ ಹೇಳ್ದ.
ಹಾ, ಹೇಳ್ಯಾನ ಅವ್ ಕಣ್ಮಾರ್ ಜೋಕುಮಾರ್.
ಯಾವ ಜೋಕುಮಾರ?
ಕಣದಾಳ್ ಜೋಕುಮಾರ್.
ಏನು ಹೇಳಿ ಕೇಳಿ ನಿನಗ ನಾನು?
ಹಾ.
ಗಣಪತಿಗೆ ಜೋಕುಮಾರಗ ಯಾಕೆ ಇದರ ಬದರ ಮಾರಿ ಆಗಂಗಿಲ್ಲ ಇಷ್ಟ ಕೇಳಿ ನಿನಗನ.
ಅದು ಬರಂಗಿಲ್ಲ ಅವಂಗ.
ಅವ ಮತ್ತೊಬ್ಬಾಕಿ ಮ್ಯಾಲ ಮನಸ್ಸು ಮಾಡಿದ್ದ ಬಿಟ್ಟಿದ್ದ ನಿನ್ನ ಕೇಳಿಲ್ಲ. ಆಕೆ ಗುಳ್ಳೋ ಜಳಕ ಮಾಡ್ಲಕ್ ಕೂತಿಳತ್ತ, ಇವ್ ಬಚ್ಚಲಾಗ ಹಾವ ಬಿಟ್ಟತ್ತ.
ಹಾ.
ಅಲ್ಲ, ನಿನ್ನ ಕಚ್ಚರ ಕಂಪನಿ ಮಾತು ಬೀಳ್ತತಿ ಅನ್ನೋದು ಅರು ಆಗಂಗಿಲ್ಲ ನಿನಗೆ ಟೇಜ್ ಮೇಲೆ.
ಹಾ.
ಈ ಮಾತು ನಾ ಹೇಳಿ ಅಂದ್ರೆ ನನ್ನ ಮಜಲು ಬೀಳ್ತತಿ ಅನ್ನೋದು ಅರು ಆಗ್ತತ್ಯೋ ಇಲ್ಲೋ?
ಅವನ್ ತೆಗೆದು ಬೇರೆ ಐತಿ ಹೇಳ.
ಯಾಕ?
ಅವನ್ ಜೋಕುಮಾರ ತಾನ ಬಾರ್ದಾನ್ಲೆ ಜಾಲಿಕಾಯಿ ಬಡಿತಿದ್ದತ್ತ.
ಜೋಕುಮಾರ್ರಿ.
ಹಾ, ಇವ್ ಹೇಳ್ತಾನ ಜೋಕುಮಾರ.
ಇರ್ಲಿ, ಸುಮ್ಮೊಂದು ಸಣ್ಣ ಮಾತು ಕೇಳುನ್ರಿ.
ಹಾ.
ಅವ ಜೋಕುಮಾರ ತನ್ನ ಬಾರದಾನ್ಲೆ ಜಾಲಿ ಕೈ ಬಡಿತಿದ್ದ ಕಬಲು ಕೊಡುನು.
ಹಾ.
ಅವ ಜಾಲಿ ಕೈ ಬಡಿತಿದ್ದ.
ಹಾ.
ಮತ್ ಇವ್ ಕಣದಾಳ ಜೋಕುಮಾರ್ನು ಒಂದು ಬೇನ ಕೈ ಬಡಿತಾನ ಕೇಳ್ರಿ ಅಂದ ಕೊಯ್ನೂರು ಊರಾಗ.
ಇವನು ಬೇನ್ ಕಾಯಿ ಬಡಿಯೋದು ಬ್ಯಾಡ ಇವ್.
ಹಾ.
ಬಾರಿ ಕೈ ಬಡಿಲಿ ಇವ.
ಇವನು ಬಾರಿ ಕಾಯಿ ಬಡಿಲಿ ಇವ್.
ಯಾಕ ಉರುಪಟ್ಟಿ ಮುಳಿರ್ತಾವತಿ?
ಒಳಗ್ ಸಿಕ್ಕೊಂಡ್ರೆ ಕುಂಡಿರ್ತೈತಿ ಅಲ್ಲೇ.
ಏದೋ ಹೊಲದ ಮತ್ತೊಂದು ಮಾತ ನನಗ ನೀನು ಕೇಳ. ಒಟ್ಟ ಅಪ್ಪ ಬಾಳ ದೊಡ್ಡ ಮಂದಿ ನಿತ್ತ ಮಂದ್ಯಾಗ, ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ. ಜನ್ಮ ಕೊಟ್ಟ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕಾಗ. ಏನ್ ನಿಮ್ಮ ಅಪ್ಪ ದೊಡ್ಡವಲ್ಲ ಅಂತ ನಿನಗ ತಿಳಿಸತೆ. ಏ ಚಂದ್ರಗುಪ್ತ ಅರಸ ಇದ್ರಿ ಆಗಿನ ಗಳಿಗೆ ಅಲ್ಲಿ ಒಂದ ದಗದ ಆಗಿ ತಪ್ಪ ಆಗಿನ.
ಅವರ ಮನೆಯಾಗ
ಒಂದನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ ಏ ಚಂದ್ರಗುಪ್ತ ಅರಸನ ಹೆಂಡತಿ ಇಬ್ರು ಜೋಡಿಲೆ ಇದ್ದಾಗ ಆಕೆ 3 ತಿಂಗಳ ಗರ್ಭವತಿ ಇದ್ದಳ ಮನಿಯಾಗ. ಹೆಂಡತಿ ಹೊಟ್ಟಲ್ಲಿ ಅನ್ನೋದ ತಿಳಿದ ಬತ್ರಿ ಚಂದ್ರಗುಪ್ತಾಗ.
ಏ ಹ್ಯಾಂತಿ ಗರ್ಭವತಿ ಅನ್ನೋದ ಯಾವಾಗ ಇವಂಗ ತಿಳದ ಬಾ. 12 ವರ್ಷ ತಪ ಮಾಡ್ಬೇಕಂತ ವಿಚಾರ ಮಾಡಿದ. ಇವ ತಪ ಮಾಡ್ಲಕ್ ಹೋಗಿ ಕೂತ ಅಡವಿಯ ಒಳಗ. ತಪ ಮಾಡ್ಬೇಕಂತ ತಿಳದ ಅಡವಿ ಒಳಗ ಹೋಗಿ ಕೂತ 12 ವರ್ಷ ತಪ ಮುಗಿಸಿ ಮನೆಗೆ ಬರೋದರೊಳಗ ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಮನೆಯಾಗ. ಮಗಳ 11 ವರ್ಷ ಪ್ರಾಯಕ್ಕೆ ಬಂದ ಕೂತೇಳ ಆವಾಗ. ಏ 11 ವರ್ಷ ಪ್ರಾಯಕ್ಕೆ ಬಂದ ಮುಂಜಾನೆ ಎದ್ದ ಸಣ್ಣ ಮಗ ಏ ಜಳಕ ಮಾಡ್ಬೇಕಂತ ತಿಳದ ಬಚ್ಚಲ ಒಳಗ ತನ್ನ ಕುಬಸ ತಗದ ಇಟ್ಟೇಳಾಕೆ ಗ್ವಾಡಿಯ ಮ್ಯಾಗ. ಇವ 12 ವರ್ಷ ತಪ ಮುಗಿಸಿ ಬಂದ ನಿತ್ತು ಇವನ ನೆದರ ಮಾತ್ರ ಬಿದ್ದ ತೆಪ್ಪ ಕುಬಸಿನ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದ ನಮ್ಮ ಮನೆಯಾಗ. ಸ್ವತಃ ಮಗಳ ಅನ್ನೋದ ತಿಳದ ಬರ್ಲಿಲ್ಲ ಕಾಸ ಅಪ್ಪಾಗ. ಏ 12 ವರ್ಷ ತಪ್ಪ ಮಾಡಿದಂಗ ಹಿಂದಿನ ಮುಂದಿನ ತಿಳಿಬೇಕು.
ಕೇತು.
ಏ ಮಗಳ ಅನ್ನೋದ ತಿಳಿಯಲಿಲ್ಲೋ ಆಗಿನ ಗಳಿಗೆ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಒಂದೇ ಕ್ಷಣದಾಗ. ಬಚ್ಚಲ ಒಳಗಿಂದ ಎದ್ದ ಬಂದ ಮಗಳ ಕೈಕಾಲ ಬೀಳತಾಳ. ಅಪ್ಪ 12 ವರ್ಷ ನೀನು ಮಾತ್ರ ತಪಕ್ಕ ಹೋದಾಗ ನಾನು ಹೆಣ್ಣ ಮಗಳ ಜನ್ಮ ತಾಳೇನೋ ನಿನ್ನ ಮನೆಯಾಗ. ನನ್ನ ಮ್ಯಾಲ ಮನಸ್ಸ ಮಾಡಬೇಡ ತಂದೆ ಅಂದ್ಳು ಆವಾಗ. ಏ ಎಷ್ಟ ಪರಿ ಹೇಳಿದರ ಅಪ್ಪಗ ಕರುಣೆ ಬರಲಿ. ಏ ಹಂಗ ಮೈಯ ಮ್ಯಾಲ ಹೊಂಟ ಕೇಳ್ರಿ ಆವ ಮಗಳ ಹುತ್ತಿನ ಒಳಗ ಅಡಿಗೆ ಕೊತ್ತಳು ಒಂದೇ ಕ್ಷಣದಾಗ.
ಹೊತ್ತಿನ ಒಳಗ ಅಡಿಗೆ ಕೊತ್ತಳ ಹುತ್ತ ಹಡ್ಡಿ ತೆಗಿಯತಾನು. ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ. ಅಡವ್ಯಾಗ ಹೋಗಿ ಸಿಂಧಿ ಗಿಡ ಆಗಿ ನಿತ್ತಳು ಆವಾಗ. ಇವ ಬೆನ್ನ ಹತ್ತಿ ಓಡಿ ನೋಡ್ತಾನ ಸಿಂಧಿ ಗಿಡದಾಗ. ಏ ಗಿಡ ಆಗಿ ನಿತ್ರ ಸಹಿತ ನಿನ್ನ ಒಟ್ಟ ಬಿಡುವುದೇ ಇಲ್ಲ. ಏ ಹಠ ತೊಟ್ಟ ಬೆನ್ನ ಹತ್ತಿದ ಕೇಳ್ರಿ ಯಾವ ಒಂದ ವಿಚಾರ ಮಾತ್ರ ಮಾಡ್ಯಾನಪ್ಪ ತನ್ನ ಮನದಾಗ. ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಾ. ಅವ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ. ಸ್ವತಃ ಮಗಳ ಕುತ್ತ ಶ್ರಾಪ ಕೊಟ್ಟಳ ಕಾಸ ಅಪ್ಪಾಗ. ಗಿಡ ಆದ್ರೂ ಸಹಿತ ಕರುಣೆ ಬರ್ಲಿಲ್ಲಲ್ಲೋ ನೀನಾಗ. ಏ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿಯ ಅಂದ್ರ, ಏ ಕಲ್ಲಾಗಿ ಬೀಳ ಅಂದ್ಳು ಪಾತಾಳ ಗಂಗ್ಯಾ. ಸದ್ದ ನೋಡಲಾಕ ಸಿಗುತ್ತದ್ರಿ ಅಪ್ಪ ಶ್ರೀಶೈಲದೊಳಗ. ಏಳ ಗಜ ಕಲ್ಲಾಗಿ ಪಾತಾಳ ಗಂಗ್ಯಾಗ ಬಿದ್ದಿದಾನು. ಎಷ್ಟೋ ಭಕ್ತರು ಹೋದವ್ರೆಲ್ಲ ಒದ್ದ ಬರ್ತಾರೋ ಇವಾಗ. ಆದ್ರ ಯಾರು ಎಬಿಸಿ ತರುವಾರಪ್ಪ ಭೂಮಿ ತಲಿ ಮ್ಯಾಗ?
ಗಣಸರದ ಕಲ್ಲಾಗಿ ಬಿದ್ರೆ ಎಬಿಸ್ತಾರಂಗಿಲ್ಲ ಇವ್ರು.
ಗಣಸರ ಕಲ್.